ಮತ್ತೊಮ್ಮೆ ಮರಳಿ ಸ್ವಾಗತ. 14, 18ನೇ ಶತಮಾನಗಳ ಹಿಂದೆ ಒಂದು ಅಂಥ ಬ್ಲ್ಯಾಕ್ ಮ್ಯಾಜಿಕ್ ಇತ್ತು, ಅಂದರೆ ಮಾಟ ಮಂತ್ರ ಇತ್ತು. ಇವತ್ತು ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಸುಮಾರು 300 ವರ್ಷಗಳ ಹಿಂದೆ ನಡೀತಿದ್ದಂತಹ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಇವತ್ತು ನಾವು ಮಾತಾಡ್ತಿರೋದು. ಭಾರತದಲ್ಲೇ ನಡೆದಿರುವಂತಹ ಒಂದು ಘಟನೆ ಇದು. ಒಂದು ಹಳೆ ಮನೆಯಲ್ಲಿ ತಂದೆ, ತಾಯಿ ಹಾಗೂ 4-5 ವರ್ಷದ ಮಗಳಿರ್ತಾಳೆ. ತಂದೆ ಹೆಸರು ಶಿವರಾಜ್ ಅಂತ, ತಾಯಿ ಹೆಸರು ಸೌಮ್ಯ ಅಂತ, ಮಗಳ ಹೆಸರು ಸಂಗೀತ ಅಂತ ಇಟ್ಕೊಳ್ಳೋಣ. ಇವರ ಮನೆ ಒಂದು ಕಾಡು ಮುಂದೆನೇ ಇತ್ತು. ಸೊ ಇದರಿಂದ ಇವರಿಗೆ ಯಾವುದೇ ಥರ ತೊಂದರೆ ಇರಲಿಲ್ಲ. ಸೊ ಆರಾಮಾಗಿದ್ರು. ಇವರೆಲ್ಲ ಒಂದು ದಿನ ಟ್ರಿಪ್ಗೆ ಹೋಗ್ತಾರೆ. ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಬರುವಾಗ ಸೊ ಅಲ್ಲೊಂದು ಎಳ್ನೀರು ಅಂಗಡಿ ಕಾಣುತ್ತೆ. ಶಿವರಾಜ್ ಹಾಗೂ ಸೌಮ್ಯ ಮಗಳನ್ನ ಬಿಟ್ಟು ಎಳ್ನೀರು ಕುಡಿಯೋದಕ್ಕೆ ಹೋಗ್ಬಿಡ್ತಾರೆ. ಆ ಮಗು ಸಂಗೀತ ಅಲ್ಲೇ ಪಕ್ಕದಲ್ಲಿ ಬಿದ್ದಿದ್ದ ಫಿಶ್ ಅಕ್ವೇರಿಯಂನ ಮುಟ್ಟೋಕೆ ಅಂತ ಹೋಗ್ತಾಳೆ. ಆ ಅಕ್ವೇರಿಯಂನ ಎತ್ತುವಾಗ ಸೊ ಅದ್ರ ತಳಗಿಂದ ಯಾವುದೋ ಒಂದು ಗಾಳಿ ಪಟ್ಟಣಕ್ಕೆ ಪಾಸ್ ಆದಾಗ ಆಗುತ್ತೆ. ಸೊ ಅದನ್ನು ನೋಡಿ ಸಂಗೀತ ಕಿರುಚಿಬಿಡ್ತಾಳೆ. ಶಿವರಾಜ್ ಹಾಗೂ ಸೌಮ್ಯನು ಮಗಳೇನೋ ನೋಡಿ ಎದ್ರಿರ್ಬೋದು ಅಂತ ಅವಳನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ. 3 ದಿನ ಆದಮೇಲೆ ಅವ್ರ ಮನೆ ಮುಂದೆ ಅಲ್ಲೇ ಪಕ್ಕದಲ್ಲಿ ಒಂದು ಬಾವಿ ಇದೆ. ಸೌಮ್ಯ ಅಲ್ಲಿ ಪಾತ್ರೆ ತೊಳಿತಾ ಕೂತಿರ್ತಾಳೆ. ಆ ಮಗು ದಪ್ಪ ಕಣ್ಣು ಬಿಡ್ಕೊಂಡು ಕೈಯಲ್ಲಿ ಒಂದು ಚಾಕು ಇಟ್ಕೊಂಡು ಅವ್ರ ಅಮ್ಮನ ಹತ್ರ ಬರ್ತಾಳೆ. ಬಂದು ನಿನ್ನನ್ನು ಸಾಯಿಸ್ತೀನಿ ಅಂತ ವಿಚಿತ್ರ ಧ್ವನಿಲಿ ಹೇಳ್ತಾಳೆ. ತಾಯಿ ಸೌಮ್ಯ ಗಾಬರಿಯಿಂದ ಅವಳ ಕೆನ್ನೆಗೆ ಒಂದೇಟು ಹೊಡಿತಾಳೆ. ಆ ಮಗು ಅಲ್ಲೇ ತಲೆ ಸುತ್ತ ಬೀಳುತ್ತೆ. ಅವಳನ್ನು ಕರ್ಕೊಂಡೋಗಿ ಮಲಗಿಸ್ತಾಳೆ. ಇದನ್ನು ತನ್ನ ಗಂಡನಾದ ಶಿವರಾಜ್ಗೆ ಹೇಳ್ತಾನೆ. ಆ ಮಗು ಏನೋ ತುಂಟಾಟ ಆಡೋಕ್ಕೋಗಿ ಈಗ ಮಾಡಿರ್ಬೋದು ಅಂತ ಆತ ತಲೆಗೆ ಹಾಕ್ಕೊಳ್ಳೋದಿಲ್ಲ, ಸುಮ್ಮನಾಗ್ಬಿಡ್ತಾನೆ. ಒಂದಿನ ಸೌಮ್ಯ ಹಾಗೂ ಶಿವರಾಜ್ ಹೊರಗಡೆ ಹೋಗಿರ್ತಾರೆ, ಮಗಳನ್ನೊಬ್ಬಳನ್ನೇ ಮನೇಲಿ ಬಿಟ್ಟು. ಅವತ್ತಿನ ದಿನನೇ ಅವ್ರ ಮನೆಗೆ ಒಂದು ಲೆಟ್ರ್ ಬರುತ್ತೆ. ಆ ಮಗು ಅಲ್ಲೇ ಹೊರಾಂಗಣದಲ್ಲಿ ಆಟ ಆಡ್ತಾ ಇರ್ಬೇಕಾದ್ರೆ ಪೋಸ್ಟ್ ಮ್ಯಾನ್ ಆ ಮಗುನ ಕೇಳ್ತಾನೆ, ಪುಟಿ ಮನೇಲಿ ಯಾರು ಇಲ್ವಾ, ಲೆಟ್ರ್ ಬಂದಿದೆ ಅಂತ. ಆ ಮಗು ಪಕ್ಕದಲ್ಲಿದ್ದ ಬಾವಿ ಕಡೆಗೆ ಸನ್ನೆ ಮಾಡಿ ತೋರಿಸುತ್ತೆ. ಪೋಸ್ಟ್ ಮ್ಯಾನ್ ಅನ್ಕೊತಾನೆ ಅಲ್ಲಿ ಯಾರೋ ಇರ್ಬೋದು, ಹೋಗಿ ಕೊಡೋಣ ಅವರಿಗೆ ಅಂತ ಹೋಗ್ತಾನೆ. ಬಾವಿ ಹತ್ರ ಹೋಗಿ ನೋಡ್ತಾನೆ. ಬಾವಿ ಹತ್ರ ಅಲ್ಲಿ ಯಾರೂ ಇರೋದಿಲ್ಲ. ಹಿಂದಕ್ಕೆ ತಿರುಗಿ ಹೇಳುವಾಗ ಆ ಮಗು ಆಲ್ರೆಡಿ ಪಕ್ಕದಲ್ಲಿ ಬಂದ್ಬಿಟ್ಟು ಅವನ್ನ ಬಾವಿಯೊಳಗೆ ದಗ್ಬಿಡುತ್ತೆ. ಸೌಮ್ಯ ಹಾಗೂ ಶಿವರಾಜ್ಗೆ ಇದ್ರ ಬಗ್ಗೆ ಅರ್ಥನೇ ಆಗ್ತಿರಲ್ಲ. ಶಿವರಾಜ್ ಇಲ್ದಾಗ ತಾಯಿ ಸೌಮ್ಯ ಮೇಲೆ ಆ ಮಗು ಸಂಗೀತ ತಿರ್ಗಾ ತಿರ್ಗಾ ಅಟ್ಯಾಕ್ ಮಾಡ್ತಾನೆ ಇರ್ತಾಳೆ. ಶಿವರಾಜ್ ಇಲ್ಲಿ ನಡೆದಿರೋ ಘಟನೆಗಳನ್ನು ಅವನ ಗೆಳೆಯನ ಹತ್ರ ಹೇಳ್ತಾನೆ. ಶಿವರಾಜ್ ಗೆಳೆಯನಿಗೆ ಒಬ್ಬರು ದೈವ ಗುರುಜಿ ಗೊತ್ತು, ಇವರನ್ನೆಲ್ಲ ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಸೊ ಗುರೂಜಿ ಇವರೆಲ್ಲ ಜಾತಕನ ವೀಕ್ಷಣೆ ಮಾಡ್ತಾರೆ. ಇದರಲ್ಲಿ ಯಾವುದೇ ಥರ ತೊಂದರೆ ಇರೋದಿಲ್ಲ. ಗುರೂಜಿ ಹೇಳ್ತಾರೆ, ನಿಮ್ಮ ಮನೆ ವಾಸ್ತುನ ನೋಡಬೇಕು, ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಮರುದಿನ ಬೆಳಗ್ಗೆನೇ ಗುರುಜಿನ ಮನೆಗೆ ಕರ್ಕೊಂಡು ಹೋಗ್ತಾನೆ ಶಿವರಾಜ್. ಗುರುಜಿ ಮನೆ ಒಳಗೆ ಹೋಗೋದಿಲ್ಲ, ಮನೆ ಸುತ್ತ ವೀಕ್ಷಣೆ ಮಾಡೋದಕ್ಕೆ ಅಂತ ಹೋಗ್ತಾರೆ. ಮನೆ ಹಿಂದ್ಗಡೆ ಹಂಚುಗಳನ್ನ ಗುಡ್ಡೆ ಹಾಕಿರ್ತಾರೆ. ಸೊ ಗುರೂಜಿಗೆ ಡೌಟ್ ಬರುತ್ತೆ. ಅವ್ರ ಹತ್ರ ಇದ್ದ ಒಂದು ಆಯುಧದಿಂದ ಸ್ವಲ್ಪ ಜರುಗಿಸ್ತಾರೆ. ಅಲ್ಲಿ ಯಾವುದೋ ಒಂದು ಆತ್ಮ ಪಾಸ್ ಆಗೋದನ್ನು ಅವ್ರು ನೋಡ್ಬಿಡ್ತಾರೆ. ತಕ್ಷಣವೇ ಆ ಮಗುನ ತೋರಿಸಿ ಅಂತ ಅವ್ರ ಮನೆ ಒಳಗೆ ಕರ್ಕೊಂಡು ಹೋಗ್ತಾರೆ. ಅವರೆಲ್ಲ ಹೋಗ್ತಾರೆ. ಆ ಮಗು ಅಳ್ತಾ ಇರುತ್ತೆ. ಆ ಮಗುನ ಉಲ್ಟಾ ಮಲಗಿಸಿ ಅಂತ ಹೇಳ್ತಾರೆ. ಉಲ್ಟಾ ಮಲಗಿಸ್ಬಿಟ್ಟು ಬೆನ್ನಿಂದ ಇರೋ ಜಿಪ್ನ ಓಪನ್ ಮಾಡೋಕೆ ಹೇಳ್ತಾರೆ. ಇವ್ರು ಓಪನ್ ಮಾಡ್ತಾರೆ. ಆ ಮಗಿಂದ ಬೆನ್ನ ಓಪನ್ ಮಾಡಿ ನೋಡ್ತಾರೆ. ಇಡೀ ಪೂರ್ತಿ ಬೆನ್ನನ್ನು ತಿಂದಾಕ್ಬಿಟ್ಟಿರುತ್ತೆ. ಆ ಮಗು, ಅಪ್ಪ ನನ್ನನ್ನು ಉಳಿಸ್ಕೋ, ಅಮ್ಮ ನನಗೆ ನೋವಾಗ್ತಿದೆ. ಆ ತಂದೆ ತಾಯಿಗೆ ಎಷ್ಟು ನೋವಾಗಿರ್ಬೋದು ಹೇಳಿ. ಅವರ ತಂದೆ ತಾಯಿಗೆ ಗುರುಜಿ ಹೇಳ್ತಾರೆ, ಸೊ ಈ ಮಗಿನ ಮೇಲೆ ಯಾರೋ ಮಾಟ ಮಂತ್ರ ಮಾಡಿಸಿದರೆ, ಮಾಡಿಸಿ ತುಂಬ ದಿನಗಳಾಗಿದೆ, ಈ ಮಗು ಉಳಿಯೋದು ಕಷ್ಟ ಅಂತಾರೆ. ಸೊ ಗುರುಜಿ ಅಂಜನ ಹಾಕಿ ನೋಡ್ತಾರೆ. ಇದು ಯಾರೋ ಬೇಕು ಅಂತ ಮಾಡಿಸಿರುವಂಥ ಮಾಟ ಮಂತ್ರ ಅಲ್ಲ, ಅರ್ಧದಲ್ಲೇ ಮಾಡಿ ಬಿಟ್ಟೋಗಿರೋಂಥ ಮಾಟ ಮಂತ್ರನ ಈ ಮಗು ಸಂಗೀತ ಮುಟ್ಟಿ ಇವಳಿಗೆ ಆಗಿರೋದು ಅಂತ ಗೊತ್ತಾಗುತ್ತೆ. ಇದಕ್ಕೆ ಪರಿಹಾರ ಏನು ಇಲ್ವಾ ಅಂತ ಕೇಳಿದಾಗ ಗುರುಜಿ, ಸಮಯ ತುಂಬ ಮೀರಿದೆ, ಯಾರು ಮಾಟ ಮಂತ್ರ ಮಾಡಿದಾರೋ ಅವರೇ ಇದನ್ನು ತೆಗಿಬೇಕು. ಶಿವರಾಜ್ ಹಾಗೂ ಅವನ ಗೆಳೆಯ ಇಬ್ಬರು ಸೇರಿ ಆ ಮನೆನ ಹುಡುಕ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ ಅವ್ರ ಮನೆ ಮಂಗಳೂರಲ್ಲಿರೋದು ಅಂತ. ಅದೇ ಕ್ಷಣ ಅವರು ಮಂಗಳೂರಿಗೆ ಹೋಗ್ತಾರೆ. ಅವ್ರ ಮನೆಗೆ ಹೋಗಿ ಮಂತ್ರವಾದಿನ ಕೇಳ್ತಾರೆ. ಅವರ ಶಿಷ್ಯಂದಿರಾದ ಕೆಲವೊಂದಿಬ್ಬರು ಹೇಳ್ತಾರೆ, ಆ ಮಂತ್ರವಾದಿ ಸತ್ತು 2 ವರ್ಷಗಳ ಮೇಲಾಗಿದೆ. ಕೇಳಿ ಶಿವರಾಜ್ ಅವ್ರ ಮನೇಲಿ ಜಗಳ ಆಡಿ, ನೀವು ಮಾಡೋವಂಥ ತಪ್ಪಿಗೆ ನಾವು ಶಿಕ್ಷೆ ಅನುಭವಿಸ್ಬೇಕು, ಯಾವ ಕರ್ಮಗುರು ಇದು ಅಂತ ಹೇಳ್ತಾ ಅವ್ರ ಮನೆಯಿಂದ ವಾಪಸ್ ಹೋಗ್ತಾರೆ. ಈ ಸೌಮ್ಯ ಶಿವರಾಜ್ನ ಕೇಳ್ತಾಳೆ, ನಮ್ಮ ಮಗಳು ಬದುಕ್ತಾಳ, ಆ ಮಂತ್ರವಾದಿ ಸಿಕ್ಕಿದ್ರ ಅಂತ. ಶಿವರಾಜ್ ಅಳ್ತಾ ಅಳ್ತಾ ಮಗಳ ಹತ್ರ ಹೋಗ್ಬಿಡ್ತಾಳೆ. ಆ ಮಗಳ ಮೇಲೆ ಅದಾಗಲೇ 1000ಕ್ಕಿಂತ ಅಧಿಕ ಹೆಚ್ಚು ಆತ್ಮಗಳು ಬಂದು ಸೇರ್ಕೊಂಡಿರುತ್ತೆ. ಅದು ಶಿವರಾಜ್ಗೂ ಕೂಡ ಗೊತ್ತಿರುತ್ತೆ. ಆ ಮಗಳು ಅಳ್ತಾ ಅಳ್ತಾ, ಅಪ್ಪ ಉರಿತಿದೆ, ನನ್ನ ಕೈಲಿ ಆಗ್ತಿಲ್ಲ, ಕಾಪಾಡು ಅಂತ ಕಳ್ಳು ಕಿತ್ಕೊಂಬರೋ ಹಾಗೆ ಕೇಳ್ತಿದೆ. ಅಸಹಾಯಕತೆಯಿಂದ 3 ಜನನೂ ಒಂದು ನಿರ್ಧಾರಕ್ಕೆ ಬರ್ತಾರೆ. ಊಟದಲ್ಲಿ ವಿಷ ಬೆರೆಸ್ಕೊಂಡು ತಿಂದ್ಬಿಟ್ಟು ಒಂದೇ ಸತಿ ಸಾಯೋಣ ಅಂತ. ಇನ್ನೇನು ಆ ಅನ್ನನ ಬಾಯಿ ಒಳಗೆ ಹಾಕೊಬೇಕಿತ್ತು. ಅಷ್ಟೊತ್ತಿಗೆ ಅವನ ಗೆಳೆಯ ಬರ್ತಾನೆ. ಮಂತ್ರವಾದಿಯ ಕೊನೆಯ ಮಗ ಇನ್ನೂ ಕೇರಳದಲ್ಲಿ ಬದುಕಿದ್ದಾನೆ, ಅವನಿಗೆ ಈ ವಿದ್ಯೆ ಬಗ್ಗೆ ಗೊತ್ತು, ಬಾ ಹೋಗೋಣ ಅಂತ ಕರೀತಾನೆ. ಅವ್ರು ಊಟಕ್ಕೆ ಕುಂತಿರೋ ನೋಡಿ ಶಿವರಾಜ್ ಗೆಳೆಯ, ನಾನು ಸ್ವಲ್ಪ ತಿಂತೀನಿ ಕೊಡಿ ಅಂತ ಕೇಳಬೇಕಾದ್ರೆ ಶಿವರಾಜ್ ಬೇಸರದಿಂದ ಇದರಲ್ಲಿ ವಿಷ ಇದೆ ತಿನ್ಬೇಡ ಅಂತ ಹೇಳ್ತಾನೆ. ಆತ 2 ಕೆನ್ನೆಗೆ ಬಿಟ್ಟು ಅಲ್ಲಿಂದ ಸೀದಾ ಕೇರಳಕ್ಕೆ ಕರ್ಕೊಂಡು ಹೋಗ್ತಾನೆ. ಸೊ ಆ ಮಂತ್ರವಾದಿನ ಹುಡುಕಿ ಅವನಿಗೆ ಈ ಥರ ಆಗಿದೆ, ನಿಮ್ಮ ತಂದೆ ಮಾಡಿರುವಂತಹ ಮಾಟ ಮಂತ್ರದಿಂದ ನಮ್ಮ ಮಗಳಿಗೆ ತೊಂದರೆಯಾಗಿದೆ, ಇದಕ್ಕೆ ಪರಿಹಾರ ಕೊಡಿ ಅಂತ ಕೇಳ್ತಾರೆ. ಸೊ ಆ ಮಂತ್ರವಾದಿ ಒಪ್ಪೋದಿಲ್ಲ. ಯಾಕಂದರೆ ಈ ಮಾಟ ಮಂತ್ರದಿಂದನೇ ಸೊ ಅವರ ಪೂರ್ತಿ ಕುಟುಂಬ ಸತ್ತೋಗಿರುತ್ತೆ. ಕೊನೆಯದಾಗಿ ಈತ ಒಬ್ಬ ಉಳ್ಕೊಂಡಿರ್ತಾನೆ. ಇದರಿಂದ ಈ ಮಾಟ ಮಂತ್ರ ಮಾಡೋದಕ್ಕೆ ಆತ ಒಪ್ಪೋದಿಲ್ಲ. ಶಿವರಾಜ್ನ ಗೆಳೆಯ ಮಂತ್ರವಾದಿನ ಹೇಗೋ ರಿಕ್ವೆಸ್ಟ್ ಮಾಡಿ ಒಪ್ಪಿಸ್ತಾನೆ. ಆದರೆ ಆ ಮಂತ್ರವಾದಿ ಹೇಳ್ತಾನೆ, ಈ ಮಾಟ ಮಂತ್ರನ ಪೂರ್ತಿಯಾಗಿ ನಾಶ ಮಾಡೋದಕ್ಕಾಗೋದಿಲ್ಲ. ಪ್ರಾಣಿಗಳ ಮೇಲೆ ಮಾಡಿದ್ರೆ, ಯಾರಿಗಾರು ಕಚ್ಚಿದ್ರೆ ಅವ್ರಿಗೂ ಕೂಡ ಈ ಮಾಟ ಮಂತ್ರದ ಶಕ್ತಿ ಪ್ರಭಾವ ಬೀರುತ್ತೆ. ಕೇವಲ ಇದನ್ನು ಮನುಷ್ಯರ ಮೇಲೆ ಮಾತ್ರ ಪ್ರಯೋಗ ಬರಬೇಕು. ತಂದೆ ಶಿವರಾಜ್ ಅಸಹಾಯಕತೆಯಿಂದ ಒಪ್ಕೋತಾರೆ. ಮಂತ್ರವಾದಿಗಳು ಹೇಳ್ತಾರೆ, ನೀವು ಯಾರ ಮೇಲೆ ಈ ಶಕ್ತಿನ ಹಾಕಬೇಕು ಅವರ ತಲೆ ಕೂದಲು, ಅವ್ರ ಕಾಲು ಧೂಳು ಮತ್ತು ಉಗುರು ಮತ್ತು ಬಟ್ಟೆ ಇಷ್ಟನ್ನ ತಗೊಂಬರ್ರಿ ಅಂತ ಹೇಳ್ತಾರೆ. ಸೊ ಆತ ಒಳ್ಳೆ ಮನುಷ್ಯ ಆಗಿರೋದ್ರಿಂದ ನಾನೇ ಸಾಯಬೇಕು ಇದರಲ್ಲಿ ಅಂತ ನಿರ್ಧಾರ ಮಾಡಿ ಆತನ ವಸ್ತುಗಳನ್ನೇ ಆತನ ಗೆಳೆಯನ ಹತ್ರ ಕೊಟ್ಟು ಕಳಿಸ್ತಾನೆ. ಮಂತ್ರವಾದಿಗಳು ಪೂಜೆ ಶುರು ಮಾಡ್ತಾರೆ. ಮೇನ್ ಮಂತ್ರವಾದಿಗಳು ಅವ್ರ ಮನೆಯಲ್ಲಿ ಪೂಜೆ ಶುರು ಮಾಡ್ತಾರೆ. ಅವರ ಶಿಷ್ಯಂದ್ರನ್ನ ಶಿವರಾಜ್ ಮನೆಗೆ ಕಳಿಸ್ತಾರೆ. ಒಂದು ಕೈಯಲ್ಲಿ ಒಂದು ಗೊಂಬೆನ ಕೊಟ್ಟು ಅಥರ್ವಣ ವೇದದ ಪ್ರಕಾರ ಒಂದು ಮಂಡಲವನ್ನು ಸೃಷ್ಟಿ ಮಾಡಿ ಆ ಮಗುನ ಅದರೊಳಗೆ ಮಲಗಿಸ್ತಾರೆ. ಎರಡೂ ಕಡೆನೂ ಪೂಜೆ ಶುರು ಆಗುತ್ತೆ. ಆ ಮಗುಲಿರೋ ಎಲ್ಲ ಆತ್ಮನೂ ಕೂಡ ಈ ಗೊಂಬೆ ಒಳಗೆ ಬಂದು ಸೇರುತ್ತೆ. ಈ ಗೊಂಬೆಲಿರೋ ಆತ್ಮಗಳು ಕೇವಲ 5 ನಿಮಿಷದಲ್ಲಿ ಬೇರೆಯವ್ರ ಮೇಲೆ ಸಾಗಿಸಬೇಕಾಗಿರುತ್ತೆ. ಶಿವರಾಜ್ ತನ್ನ ಮಗಳು ರಿಕವರಿ ಆಗಿರೋದನ್ನ ನೋಡಿ ತುಂಬಾ ಖುಷಿ ಪಡ್ತಾನೆ. ಹಾಗೆ ಬೇಸರದಿಂದ ಆತ ಸಮುದ್ರದ ಬಳಿ ಹೋಗಿ ನಿಂತಿರ್ತಾನೆ ಅಳ್ತಾ, ನನ್ನ ಪರಿವಾರನ ಕಳ್ಕೊಬೇಕು ಅನ್ನೋ. ಇನ್ನು ಆ ಗೊಂಬೆಲಿರೋ ಎಲ್ಲ ಆತ್ಮಗಳು ಶಿವರಾಜ್ ಮೇಲೆ ಪ್ರಯೋಗ ಆಗಬೇಕಾಗಿತ್ತು. ಇಲ್ಲೊಂದು ಟ್ವಿಸ್ಟ್ ಬರುತ್ತೆ. ಎಲ್ಲ ಶಿವರಾಜ್ನ ವಸ್ತುಗಳು ಅಂತ ಆತ ಶಿವರಾಜ್ನ ಗೆಳೆಯನಿಗೆ ಗೊತ್ತಾಗುತ್ತೆ. ತನ್ನ ಪರಿವಾರ ಉಳಿಸ್ಕೊಳ್ಳೋಸ್ಕೋಸ್ಕರ ಪ್ರಾಣನ ಕಳ್ಕೊತಿದ್ದಾನೆ ಅಂತ ತನ್ನ ಗೆಳೆಯನಿಗೆ ಗೊತ್ತಾಗಿ, ಆತ ನನಗೆ ಯಾರೂ ಇಲ್ಲ, ಈತನಿಗಾದರೆ ಮಗಳು ಪತ್ನಿ ಇದ್ದಾರೆ ಅಂತ ಗೊತ್ತಾಗಿ ಆತ ಗೆಳೆಯ ತನ್ನ ವಸ್ತುಗಳನ್ನು ಕೊಟ್ಟು ಆ ಗೊಂಬೆಲಿರೋ ಎಲ್ಲ ಆತ್ಮಗಳನ್ನು ಆತ ಗೆಳೆಯ ಒಬ್ಬನೇ ಸ್ವೀಕಾರ ಮಾಡ್ತಾನೆ. ಇದನ್ನು ಕೇಳಿದ ಶಿವರಾಜ್ ಕಿರ್ಚಾಡ್ತಾ ಅಳ್ತಾ ಅಳ್ತಾ ಕುಸಿದು ಬೀಳ್ತು ಬಿಡ್ತಾನೆ. ನಂತರ ಮನೆಗೆ ಹೋಗಿ ಸೌಮ್ಯಗೆ ಆಗಿದ್ದನ್ನೆಲ್ಲ ಹೇಳ್ತಾನೆ. ಗೈಸ್, ಎಂಥ ಗೆಳೆಯ ಅಲ್ವಾ? ಈ ಥರ ಗೆಳೆಯ ಸಿಕ್ಕಿದ್ರೆ ದಯವಿಟ್ಟು ಆ ಥರನ ಬಿಟ್ಕೊಡ್ಬೇಡಿ. ಯಾರೋ ಮಾಡಿಬಿಟ್ಟೋಗಿರೋಂಥ ಮಾಟ ಮಂತ್ರದಿಂದ ಇಷ್ಟೆಲ್ಲ ಸಮಸ್ಯೆಗಳು ಉಂಟಾಯಿತು. ಪರಿಶುದ್ಧ ಸ್ನೇಹ, ಈ ಕಡೆ ಹಾಳಾದ ಮಾಟ ಮಂತ್ರ. ನನಗನ್ಸುತ್ತೆ ಭಗವಂತ ಈ ಪರಿಶುದ್ಧ ಸ್ನೇಹವನ್ನು ತೋರ್ಸೋಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿದ್ನ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಇದಕ್ಕಿಂತ ಚೆನ್ನಾಗಿರುವಂಥ ವಿಡಿಯೋನ ತರ್ತೀನಿ. ಮುಂದಿನ ವಿಡಿಯೋದಲ್ಲಿ ಚಳ್ಳಕೆರೆಯಲ್ಲಿ ನಡೆದಿರುವಂತಹ ವಿಷಯನ ನಿಮ್ಗೆ ಹೇಳ್ತೀನಿ, ಅದು ಕೂಡ ಮಾಟ ಮಂತ್ರತೆ. ಓಕೆ, ಮತ್ತೆ ಸಿಗೋಣ. Good night, bye.